ಅಂಬುಜಾನನೆ ಸೊಬಗಿ ಮೋಹಿನಿ
ಏ ಮಂತರ, ಮಂತರ,
ಅಂಬುಜಾನನೆ ಸೊಬಗಿ ಮೋಹಿನಿ
ಏ ಮಂತರ, ಸಖಿಯರೇ,
ತಂಪು ಕಂಟಿನಿ
ಎಲ್ಲಿ ಹೋದ್ರಿ ಇವರೆಲ್ಲ?
ಹಂಸಗಾಮಿನಿ ಕಂಬು ಕಂಟಿನಿ ಹಂಸಗಾಮಿನಿ ಕುಂಭಕುಚೆ ಶುಭ್ರಾಂಗಿ ಚಂದನ ಗೊಂಬೆ ಪ್ರತಿರಂಭೆ ತುಂಬು ಜೌವನಿ ಇವಳ ವರಿಸಲು,
ಆಹಾ,
ಇವರೆಲ್ಲ ಎಲ್ಲಿ ಹೋದ್ರು?
ತುಂಬು ಜೌವನಿ ಇವಳ ವರಿಸಲು ಹಂಬಲಿಪ ಸಂತತಿಯ ಭಾಗ್ಯದ ಸಂಭ್ರಮವು, ಇವಳ ವರಿಸಲು ಹಂಬಲಿಪ ಸಂತತಿಯ ಭಾಗ್ಯದ ಸಂಭ್ರಮವು ತನಗೆನುತ ನುಡಿಸಿದ ಕುಂಭಿನೀಶ್ವರನು.
ಏನಾಗಿ?
ಆ ಆ ಆ ಆ ಆ ಹಂಬಲಿಸಿದ.
ಆಹಾ, ಏನು
ಏನಂತದ ಅಭಿನಯ?
ಮಿತ್ರ,
ಓ
ವನವಿಹಾರಕ್ಕೆ ಬಂದವರು ನಾವು.
ಹೌದು,
ತುಂಬಿದ ಈ ವನದ ಮಧ್ಯದಲ್ಲಿ ಅರಳಿರುವಂತಹ ಕಮಲವೊಂದನ್ನು ನೋಡಿದೆ.
ಹಾ ಹೌದೇ?
ಅದು ಕೆರೆಯಲ್ಲಿ ಇರಬೇಕಿತ್ತು, ಅದು ಇಲ್ಲಿ ಹೇಗೆ ಬಂತು ಅಂತ.
ಹಾ ಹೌದಕ್ಕ, ಹೇಗೆ ಮತ್ತೆ ಯಾರು ತೆಗೆದು ಬಿಸಾಡಿದ್ದ?
ಅಲ್ಲ, ನೀನು ಆ ಕಡೆಮೆ ನೋಡಂತೆ, ಎಷ್ಟು ಚಂದದ ಹೆಣ್ಣೊಬ್ಬಳು.
ಮತ್ತೆ ನೋಡಿದಿರ
ಏ ಮಂತರ, ಮಂತರ,
ಅದ್ಯಾವ ಮಂತ್ರ?
ಆಹಾ, ಎಲ್ಲಿಯೋ ಅವಳ ಮಿತ್ರಣಿರಬೇಕು, ಗೆಳತಿ ಇರಬೇಕು.
ಮಂತರ, ಎಲ್ಲಿ ಹೋದ್ಲಿ ಇವಳು?
ಹಾ ಇರಬಹುದು.
ಛೇ,
ಅವಳನ್ನು ಕರೀತಾ ಇದ್ದಾಳೆ ಅಂತ ಕಾಣ್ತದೆ.
ಹಾ ಹಾ
ಅವರೆಲ್ಲ ತುಂಬಾ ಹಿಂದೆ ಉಳಿದಿರಬಹುದು.
ಅಗತ್ಯಕ್ಕಿರುವುದೇ ಇಲ್ಲ ಇವರು. ಎಲ್ಲಿ ಹೋದ್ರು ಇವರು?
ಅದೆಲ್ಲ ನಾನು ಯೋಚಿಸುವುದು.
ಮತ್ತೆ ಹಾ
ಇವಳನ್ನು ನೋಡಿದಾಕ್ಷಣವೇ ನನ್ನ ಮನವು ಹಂಬಲಿಸ್ತಾ ಇದೆ.
ಹೌದೇ ಪ್ರಭು.
ಕೇವಲ ಅವಳ ಸೌಂದರ್ಯಕ್ಕೆ ಮಾತ್ರ ಅಲ್ಲ, ನೀನು ಅರಮನೆಯಲ್ಲಿರುವಾಗ ನನ್ನ ಚಿಂತೆಯನ್ನು ಕಂಡು ವನವಿಹಾರಕ್ಕೆ ಹೋಗುವ ಅಂತ ಹೇಳಿದೆ.
ಮತ್ತೆ ಹೌದು,
ನಾನು ಪಕ್ಕನೆ ಹೊರಟೆ.
ಹಾ
ಇದು ದೈವ ಪ್ರೇರಣೆ ಅಂತ ನಾನು ಭಾವಿಸ್ತೇನೆ.
ಇರಬಹುದು.
ಯಾಕೆಂದ್ರೆ ಅವಳನ್ನು ನೋಡಿದ ಮೇಲೆ ಅವಳ ಕೈ ಹಿಡಿದು ನನ್ನ ಸಂತಾನ ಭಾಗ್ಯ ತುಂಬಬಹುದು ಎನ್ನುವಂತಹ ಭಾವನೆ ನನ್ನದು ಅಲ್ವಾ?
ಹಾ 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 ಬಹುದು ಬುದ್ಧಿ. ಹೌದು.
ನಾವೇ ಮಾತಾಡಿಕೊಂಡ್ರೆ ನಮ್ಮ ಮನಸ್ಸಿನ ವಿಚಾರ ಅವಳಿಗೆ ಗೊತ್ತಾಗುತ್ತದ?
ಹಾ ಇಲ್ಲೂ ಅಲ್ಲ, ಇಲ್ಲ ಇಲ್ಲ.
ಆಗುವುದಿಲ್ಲ ಅಲ್ಲ. ಆದ್ರಿಂದ ಅವಳನ್ನು ಕರೆದು ಮಾತನಾಡಿಸಬೇಡವಾ?
ಆಯಿತು.
ವನಜಲೋಚನೆ ಸುಂದರಿ, ವನಜಲೋಚನೆ ಸುಂದರಿ, ಆ ಆ ಆ ಆ ಆ ಆ ವನಜಲೋಚನೆ ಸುಂದರಿ, ನಿನ್ನನು ಕಂಡು ಮನ ಪ್ರೇಮ ರಸಮಂಜರಿ, ನಿನ್ನನು ಕಂಡು ಮನ ಪ್ರೇಮ ರಸಮಂಜರಿ, ಸುಂದರಿ ಪ್ರೇಮ ರಸಮಂಜರಿ ಮನವು. ಆ ಆ ಕಿನಕುನೇಟನು ನಾನು ಫಣಿವೇಣಿ ನೀನ್ಯಾರೇ, ಕಿನಕುನೇಟನು ನಾನು ಫಣಿವೇಣಿ ನೀನ್ಯಾರೇ, ಮನದನ್ನಿಯಾಗಿಂಬೆ ಮನಸಿಜ ಕೈಗೊಂಬೆ, ಮನದನ್ನಿಯಾಗಿಂಬೆ ಮನಸಿಜ ಮನಸಿಜ ಕೈಗೊಂಬೆ ಸುಂದರಿ. ಆ ಗಿನಕೊಲೆಂದನು ನಾನು ಫಣಿಬೇಣಿ ನೀನ್ಯಾರೆ, ಮನದನ್ನ ಯಾಗಿಂಬೆ ಮನಸಿಜ ಕೈಗೊಂಬೆ, ಮನದಲ್ಲಿ ಆಗಿಂಬೆ ಮನಸಿಜ ಕೈಗೊಂಬೆ. ವನಜಲೋಚನೆ ಸುಂದರಿ, ನಿನ್ನನ್ನು ಕಂಡು ಮನ ಪ್ರೇಮ ರಸಮಂಜರಿ, ನಿನ್ನನ್ನು ಕಂಡು ಮನ ಪ್ರೇಮ ರಸಮಂಜರಿ. ಆ ಆ ಆ ಆ ವನಜಲೋಚನೆ ಸುಂದರಿ.